Mahindra ಅವರ one of the famous model ಇವಾಗ ಆನ್ ಗೋಯಿಂಗ್ ಇಂಡಿಯನ್ ಮಾರ್ಕೆಟ್ ಅಂತ ನೋಡಿದ್ರೆ ನಿಮಗೆ Mahindra Scorpio N. Mahindra ಅಲ್ಲಿ ಹಲವಾರು ಆಫ್ ರೋಡ್ ಕೆಪಬಿಲಿಟೀಸ್ ಇದೆ. ನಾವು ಅದನ್ನ ಫುಲ್ ಟೆಸ್ಟ್ ಡ್ರೈವ್ ರಿವ್ಯೂನ ಮಾಡಿದೀವಿ. ಅದರ ಆಫ್ ರೋಡ್ ಕೆಪಬಿಲಿಟೀಸ್ ಬಗ್ಗೆ ನಾವು ಆಲ್ರೆಡಿ ನಿಮ್ಗೆ ತಿಳಿಸಿದೀನಿ. ನನ್ನ ಪ್ರಕಾರ ಅದರಲ್ಲಿ ಆಲ್ರೆಡಿ ಇರೋ ಎಕ್ಸಿಸ್ಟಿಂಗ್ ಅಲ್ಲಿ ಇರುವ ಆಫ್ ರೋಡ್ ಕೆಪಬಿಲಿಟೀಸೇ ತುಂಬಾನೇ ಕನ್ವೀನಿಯಂಟ್ ಆಗಿತ್ತು ಹಲವಾರು ಅಬ್ಸ್ಟಕಲ್ಸ್ ನ ನಾವು ಗೋತ್ರು ಮಾಡುವಾಗ. ಬಟ್ ಇವಾಗ ಅವರು ಒಂದು ಎನ್ಹಾನ್ಸ್ಡ್ ಆಫ್ ರೋಡಿಂಗ್ ಕೆಪಬಿಲಿಟೀಸ್ ಜೊತೆ ಒಂದು ಗಾಡಿನ ಲಾಂಚ್ ಮಾಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri. And ಇವತ್ತು ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ಮಹೇಂದ್ರ ಅವರು ಅವರ ಒಂದು 20th year celebration in the ಕಂಟ್ರಿನ ಮೂಲಕ ಮಾರ್ಕ್ ಮಾಡೋ ತರ ಅವರ ಒಂದು ಮಹೀಂದ್ರಾ ಸ್ಕಾರ್ಪಿಯೋ ಎನ್ ನ ಅಡ್ವೆಂಚರ್ ಎಡಿಷನ್ ಸೌತ್ ಆಫ್ರಿಕಾ ಅಲ್ಲಿ ಲಾಂಚ್ ಮಾಡಿದ್ದಾರೆ. ಸೊ ಈ ಮಹೀಂದ್ರಾ ಸ್ಕಾರ್ಪಿಯೋ ಎನ್ ನ ಈ ಅಡ್ವೆಂಚರ್ ಎಡಿಷನ್ ಅಲ್ಲಿ ಏನ್ ಸ್ಪೆಷಲ್ ಅಂತ ನೋಡಿದ್ರೆ, ಇದರಲ್ಲಿ ಇನ್ನೂ ಸ್ವಲ್ಪ ಆಫ್ ರೋಡ್ ಕೆಪಬಿಲಿಟೀಸ್ ನ ಈ SUV ಗೆ ಎನ್ಹಾನ್ಸ್ ಮಾಡ್ಕೊಟ್ಟಿದ್ದಾರೆ. ಸೊ ಅದರಿಂದ ಇನ್ನೂ ಒಂದು ಟಫ್ ಟೆರೈನ್ಸ್ ನ ಬಂದ್ಬಿಟ್ಟು ಈ ಅಡ್ವೆಂಚರ್ ಎಡಿಷನ್ ತುಂಬಾನೇ ಈಸಿಯಾಗಿ ಗೋತ್ರು ಮಾಡುತ್ತೆ ಅಂತ ನಂಬ್ತೀವಿ. ಸೊ ಈ ಅಡ್ವೆಂಚರಸ್ ಎಡಿಷನ್ ಯಾವ್ದಂತ ನೋಡಿದ್ರೆ, ಇವಾಗ ಎಕ್ಸಿಸ್ಟಿಂಗ್ ಅಲ್ಲಿ ಇರುವ ಮಾರುತಿ ಸ್ಕಾರ್ಪಿಯೋ ಎನ್ Z8 series ನ ಬೇಸ್ ಅಲ್ಲಿ ಇದನ್ನ ಬಂದ್ಬಿಟ್ಟು ಬಿಲ್ಡ್ ಮಾಡಿದ್ದಾರೆ. ಸೊ ಇದು ಒಂದು 7 ಸೀಟರ್ ಟ್ರಿಮ್ ಅಂತಾನೆ ಹೇಳ್ಬೋದು. ಸೊ ಇದರ ಮೈನ್ ಫೋಕಸ್ ನಾನು ಆಲ್ರೆಡಿ ಹೇಳಿರೋ ತರ ಒಂದು ಆಫ್ ರೋಡ್ ಕೇಪಬಿಲಿಟೀಸ್ ನ ಎನ್ಹಾನ್ಸ್ ಮಾಡಿದ್ದಾರೆ ಈ ಅಡ್ವೆಂಚರ್ ಎಡಿಷನ್ ಅಲ್ಲಿ. ಸೊ ಇದು ನಿಮಗೆ ಬಂದ್ಬಿಟ್ಟು ಸೌತ್ ಆಫ್ರಿಕಾ ಜೊತೆಗೆ ಆಸ್ಟ್ರೇಲಿಯಾದಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಸೊ ಇದರಲ್ಲಿ ಆಗಿರುವ ಇನ್ನು ಮೇಜರ್ ಅಪ್ಗ್ರೇಡ್ ಏನಂತ ನೋಡಿದ್ರೆ, ನಿಮಗೆ ಇದು ಸ್ಪೆಷಲ್ ಆಗಿ ಒಂದು ರಗಡ್ ಟೆರೈನ್ಸ್ ಗೆ ಡಿಸೈನ್ ಮಾಡಿದ್ದಾರೆ. Steel bumpers front and rear ಅಲ್ಲಿ ಕೊಟ್ಟಿದ್ದಾರೆ. ಅದೇ ತರ enhancing approach and departure angles with added utilities ಇದ್ರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ಒಂದು metal skid and belly plates ಕೊಟ್ಟಿದ್ದಾರೆ. ಪ್ಲಸ್ ಇದೊಂದು ಟಾಲ್ ಸ್ಟಾನ್ಸ್ ಗಾಡಿ, ಅದು ಆಲ್ರೆಡಿ ಗೊತ್ತು. ಬಟ್ ಇನ್ನೂ ಟಾಲ್ ಆಗಿ ಕಾಣಿಸಕ್ಕೆ ಮೇನ್ ರೀಸನ್ ಅಂತ ನೋಡಿದ್ರೆ, ಇದರಲ್ಲಿ ಬಂದ್ಬಿಟ್ಟು ರೇಸ್ ಆಗಿರುವ ಸಸ್ಪೆನ್ಷನ್ ಸೆಟಪ್. ಸೊ ಅದರಿಂದ ನಿಮ್ಗೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಸಿಗುತ್ತೆ. ಪ್ಲಸ್ ಇದರಲ್ಲಿ ಕೊಟ್ಟಿರೋದು ಬಂದ್ಬಿಟ್ಟು ನಿಮ್ಗೆ 265/60 R18 all terrain tyres ಕೊಟ್ಟಿದ್ದಾರೆ. ಸೊ ಅದರಿಂದ ನಿಮ್ಗೆ ಹಲವಾರು ಕೈಂಡ್ ಆಫ್ ಟೆರೆನ್ಸ್ ಅಲ್ಲಿ ನೀವು ಆರಾಮಾಗಿ ಹೋಗ್ಬೋದು. ಜೊತೆಗೆ ಇದರಲ್ಲಿ ನಿಮ್ಗೆ 4 ಮೋಡ್ಸ್ ಕೊಟ್ಟಿದ್ದಾರೆ. ನಿಮ್ಗೆ ನಾರ್ಮಲ್ ಇದೆ, ಸ್ನೋ ಇದೆ, ಮಡ್ ಅಂಡ್ ರಟ್ ಇದೆ, ಪ್ಲಸ್ ಸ್ಯಾಂಡ್. ಸೊ ಈ 4 ಟೆರೆನ್ ಮೋಡ್ ಇಂದ ನೀವು ಯಾವ ತರ ಒಂದು ಸರ್ಫೇಸ್ ಅಲ್ಲೂ ನೀವು ತುಂಬಾ ಆರಾಮಾಗಿ ಈ 4 ವೀಲ್ ಗಾಡಿನ ಬಂದ್ಬಿಟ್ಟು ಓಡಿಸ್ಬೋದು. ಪ್ಲಸ್ ಇದರಲ್ಲಿ ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ 4 ವೀಲ್ ಡ್ರೈವ್ ಬಂದ್ಬಿಟ್ಟು ಇದ್ರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಆನ್ the fly ಅಲ್ಲಿ ನೀವು ಶಿಫ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಮೇಜರ್ ಒಂದು ಆಡ್ ಆನ್ ಏನಂತ ನೋಡಿದ್ರೆ, ನಿಮ್ಗೆ ಈ ಸ್ಟೀಲ್ ರೂಫ್ ರ್ಯಾಕು ಪ್ಲಸ್ ನಿಮ್ಗೆ ಟೋ ಬಾರ್ ಬಂದ್ಬಿಟ್ಟು ಬೇರೆ ಸ್ಕಾರ್ಪಿಯೋ ಎನ್ ವರ್ಷನ್ ಅಲ್ಲಿ ನಿಮ್ಗೆ ಆಪ್ಷನಲ್ ಆಗಿರುತ್ತೆ. ಬಟ್ ಈ ಅಡ್ವೆಂಚರ್ ಎಡಿಷನ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಸ್ಟ್ಯಾಂಡರ್ಡ್ ಆಗಿ ಈ ಸ್ಟೀಲ್ ರೂಫ್ ರೈಲ್ಸ್ ಮತ್ತೆ ಟೋ ಬಾರ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇದರ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ, ನಿಮ್ಗೆ ಸೇಮ್ ಒಂದು 2.2 ಲೀಟರ್ ಡೀಸೆಲ್ ಇಂಜಿನ್ ಕೊಟ್ಟಿದ್ದಾರೆ ವಿತ್ 6 ಸ್ಪೀಡ್ ಟ್ರಾನ್ಸ್ಮಿಷನ್ ಇದರಲ್ಲಿ ಇದೆ. ಪವರ್ ಫಿಗರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ 175 HP of power, ಅದೇ ತರ 400 newton meters of peak torque ಬಂದ್ಬಿಟ್ಟು ಇದು ಪ್ರೊಡ್ಯೂಸ್ ಮಾಡುತ್ತೆ. ನೆಕ್ಸ್ಟ್ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಂದ್ಬಿಟ್ಟು 6,44,499 South African rands. Approximate ಆಗಿ ನಾವು ಇಂಡಿಯನ್ ಕರೆನ್ಸಿ ಪ್ರಕಾರ ಹೇಳ್ಬೇಕಂದ್ರೆ ನಿಮ್ಗೆ ಒಂದು 29.5 lakhs ex showroom price ಇದು ಬರುತ್ತೆ. ಇದೊಂದು ಅಪ್ರಾಕ್ಸಿಮೇಟ್ ಪ್ರೈಸ್. ಈ ಪ್ರೈಸ್ ಬಂದ್ಬಿಟ್ಟು ಸ್ವಲ್ಪ ಹೈ ಪ್ರೈಸ್ ರೇಂಜ್ ಆಗಿರ್ಬೋದು, ಬಟ್ ಈ ಅಡ್ವೆಂಚರ್ ಎಡಿಷನ್ ಕೊಟ್ಟಿರುವ ಹಲವಾರು ಈ ಆಫ್ ರೋಡಿಂಗ್ ಬೇಕಾಗಿರೋ ಆಡ್ ಆನ್ಸ್ ಅದು ಫ್ಯಾಕ್ಟ್ರಿ ಫಿಟೆಡ್ ಆಗಿ ಬರೋದ್ರಿಂದ ಖಂಡಿತ ಈ ಪ್ರೈಸ್ ನ ಬಂದ್ಬಿಟ್ಟು ಇದು ಜಸ್ಟಿಫೈ ಮಾಡುತ್ತೆ ಅಂತ ನನ್ಗನ್ಸ್ತಾ ಇದೆ. ಸೊ ಇವಾಗ ಈ ಅಡ್ವೆಂಚರಸ್ ಎಡಿಷನ್ ಸೌತ್ ಆಫ್ರಿಕಾ ಲಾಂಚ್ ಆಗಿರೋದು, ಪ್ಲಸ್ ಇದರಲ್ಲಿ ಕೊಟ್ಟಿರುವ additional add on features, off road capabilities ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.